Hello, hi, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. Hope ಎಲ್ಲರೂ ಆರಾಮದಿರಿ, ಸೇಫ್ ಆಗದಿರಿ ಅನ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಥಂಬ್ನೇಲ್ ನೋಡಿ, ಟೈಟಲ್ ನೋಡಿ ಗೊತ್ತಿರ್ತೈತಿ ನಾ ಇವತ್ತೊಂದು ಸಾರಿ ಕಲೆಕ್ಷನ್ಸ್ ತೋರ್ಸಾತೇನಿ. ಆ್ಯಕ್ಚುಲಿ ನನ್ನ ಕಡೆ ಇಲ್ಲಿ ಯು ಎಸ್ ಎದಾಗ ಏನದಾವ ಅಷ್ಟ ತೋರ್ಸಾತೇನಿ, because ಇಂಡಿಯಾದಾಗ ಭಾಳ ಅದಾವ. ನಾನು ಪ್ರೆಗ್ನೆಂಟ್ ಆದಾಗ ಇಂಡಿಯಾಗ ಹೋಗಿದ್ದಲ್ಲ, ಅವಾಗ ವಾಪಸ್ ಬರೋ ಮುಂದೆ ತೊಗೊಂಡು ಬಂದಿದ್ದೆ ಸ್ವಲ್ಪ ಸಾರೀಸ್. ಒಂದು like eight to nine sarees ಅದಾವ ನನ್ನ ಕಡೆ ಈಗ. ಎಲ್ಲ ನನ್ನ ಮದ್ವಿ ಸಾರಿ ಆಗಲಿ, ಬ್ಯಾರೆವೆಲ್ಲ ಸಾರಿ ನಾನು ಇಂಡಿಯಾದಾಗ ಇಟ್ಟೇನಿ, because ನಾವಿಲ್ಲ ಅಷ್ಟು ಯೂಶ್ವಲಿ ಹಾಕೊಳಂಗಿಲ್ಲ ಜಾಸ್ತಿ. ಆಮೇಲೆ ನಂಗೆ ನಾನು ಪ್ರೆಗ್ನೆಂಟ್ ಆದಾಗ ಗಿಫ್ಟ್ಸ್ ಎಲ್ಲ, ಆಲ್ಮೋಸ್ಟ್ ಎಲ್ಲ ಗಿಫ್ಟ್ಸ್ ಬಂದಿದ್ದ ಸಾರೀಸ್ ಇವ. ಅಂದ್ರೆ ನಮ್ಮ ಪಪ್ಪ ಅಮ್ಮ ಒಂದು ಸಾರಿ ಕೊಡ್ಸಿದ್ರು, ನಮ್ಮ ವಿನಯಣ್ಣ ಒಂದು ಸಾರಿ ಕೊಡ್ಸಿದ್ದ, ಆ್ಯಂಡ್ ನಮ್ಮ ಅತ್ತಿ ಮಾವ ಒಂದು ಕೊಡ್ಸಿದ್ರು ಕುಪ್ಸಕ್ಕಂತ, ಆ್ಯಂಡ್ ನನ್ನ ಫ್ರೆಂಡ್ಸ್ ಒಂದಿಷ್ಟು ಕೊಟ್ಟಾರ. ಆ್ಯಂಡ್ ಹಿಂಗ ಕುಪ್ಸ್ದಾಗ ರಿಲೇಟಿವ್ಸ್ ಕೊಟ್ಟಿದ್ದು ತಂದಿದ್ದೆ. ಯಾಕಂದ್ರೆ ಎಲ್ಲ ಲೈಟ್ ವೇಟ್ ತಂದಿದ್ದೆ ನಾನು, ಇಲ್ಲಿ ಹಾಕೊಳಕ್ ನನಗೆ ಈಸಿ ಆಗ್ತೈತಿ ಅಂತ. ಒಂದ್ ಮೂರು ರೇಷ್ಮೆ ಸೀರೆ ತಂದಿದ್ದೆ, because ಪಾಪುಂದ ಏನಾರು ಫಂಕ್ಷನ್ ಆದ್ರ ಹಾಕೋಬಹುದು ಅಂತ. ಸೊ ಒಂದೊಂದಾಗಿ ನಾ ತೋರಿಸ್ತೇನಿ. ನಾ ರಿಲ್ಯಾಕ್ಸ್ ಆಗಿ ಕುತ್ಕೊಂಡ ವಿಡಿಯೋ ಮಾಡಾತೇನಿ, because ಪಾಪು ಎದ್ದಿದ್ದ, ಅಮ್ಮ ವಾಕಿಂಗಿಗೆ ಕರ್ಕೊಂಡು ಹೋದ್ರ ಇಲ್ಲೇ ನಮ್ಮ ಕಮ್ಯುನಿಟಿದಾಗ, ಆ್ಯಂಡ್ ಪ್ರಶಾಂತ್ ಆಫೀಸಿಗೆ ಹೋಗ್ಯಾರ. ಸೊ ನಂಗೆ ಸ್ವಲ್ಪ ಟೈಮ್ ಸಿಕ್ತ ವಿಡಿಯೋ ಮಾಡಾಕ ಅನ್ಕೊಂಡೆ ವಿಡಿಯೋ ಮಾಡೋಣ. ಭಾಳ ದಿವಸದಿಂದ ಪೆಂಡಿಂಗ್ ಇತ್ತಿದ, ಅನ್ಕೊಳತಿದ್ದೆ ತೋರಿಸ್ಬೇಕು ತೋರಿಸ್ಬೇಕಂತ. ನನ್ ಕುಪ್ಸದ್ ಸೀರೆಗಳೆಲ್ಲ ಒಂದ ತೋರ್ಸೇನಿ ನಾನು. ನಾ ಏನ್ ನನ್ನ ಬೇಬಿ ಶವರ್ ಉಟ್ ಉಟ್ಕೊಂಡಿದ್ದೆ ಇಳಕಲ್ ಸೀರೆ ತೋರ್ಸೇನಿ. ಬಟ್ ಎರಡು ಎಕ್ಸ್ಟ್ರಾ ಸ್ಯಾರೀಸ್ ತೊಗೊಂಡಿದ್ದಲ್ಲ ನಾನು, ಅಂದ್ರೆ ನಮ್ಮ ಅತ್ತಿ ಮಾವ ಒಂದು ಕೊಡ್ಸಿದ್ರು, ನಮ್ಮ ಪಪ್ಪ ಅಮ್ಮ ಒಂದು ಕೊಡ್ಸಿದ್ರು ನನ್ಗೆ. ಸೊ ಅವನ್ನೆಲ್ಲ ತೋರಿಸ್ತೇನಿ, ನೀವು ಎಂಜಾಯ್ ಮಾಡ್ತೀರಿ ಅನ್ಕೊಂಡೇನಿ. So yeah, let's start. First one ನಮ್ಮ ಅತ್ತಿ ಮಾವ ಕೊಡ್ಸಿದ್ ತೋರಿಸ್ತೇನಿ. ಬ್ಲೌಸು ಹೊಲ್ಸ್ಕೊಂಡೇನಿ ನಾ, ಒಂದ್ಸಲ ಉಟ್ಕೊಂಡಿದ್ದೆ, because ನಮ್ಮ ಮನ್ಯಾಗ ಸಾಯಿಬ್ ಭಜ್ನಿ ಆತ, ಅಲ್ಲಿ ಉಟ್ಕೊಂಡಿದ್ದೆ ನಾನು. So yeah, this is the saree. Actually multi colour ಐತಿ ಇದ್ರಾಗ, ಪಿಂಕಿಶ್ ಶೇಡ್ ಅನಿಸ್ತೈತಿ ಆ್ಯಂಡ್ ಬ್ಲೂಯಿಶ್ ಶೇಡು ಬರ್ತೈತಿ. ಇದು ಬಾರ್ಡರ್, ಪಿಂಕ್ ಬಾರ್ಡರ್. ಈ ಕಲರ್ ಇರಲಿಲ್ಲ ನನ್ನ ಕಡೆ, ಅದಕ್ಕೆ ನಾನು ಈ ಸೆಲೆಕ್ಟ್ ಮಾಡಿದೆ. ಸೊ ಇದನ್ನ ನಾವು ಬೆಲ್ಗಮ್ದಾಗ ತಗೊಂಡಿದ್ವಿ. ನಂಗೆ ಅಂಗಡಿ ಹೆಸರು ನೆನಪಿಲ್ಲ. ನಾವು ಯೂಶ್ವಲಿ ಅಂಬಿಕಾ ಅನ್ನೋ ಒಂದು ಸ್ಟೋರಿಗೆ ಹೋಗ್ತೇವಿ ಬೆಲ್ಗಮ್ದಾಗ, ಬಟ್ ಅಲ್ಲಿ ನಮಗೆ ಈ ಸಲ ಅಷ್ಟು ಚಲೋ ಸಿಗ್ಲಿಲ್ಲ ಅದ್ರ. ಸೊ ಅದಕ್ಕೆ ಬೇರೆ ಅಂಗಡಿಗೆ ಹೋಗಿ ತಗೊಂಡ್ವಿ. ಇದ್ರದ್ದು ಪಲ್ಲು ಭಾಳ ಅಂದ್ರೆ ಭಾಳ ಗ್ರ್ಯಾಂಡ್ ಐತಿ, ಇಲ್ಲಿ ನೋಡ್ತಿರ್ಬೋದು. ಸೊ ಇದನ್ನ ನಾನು ಸಾಯಿ ಭಜನಿದಾಗ ಉಟ್ಕೊಂಡಿದ್ದೆ, ಭಾಳ ಅಂದ್ರೆ ಭಾಳ ಗ್ರ್ಯಾಂಡ್ ಕಾಣತಿತ್ತಿದ. So this costed us around ten thousand. ನಮಗೆ ಟೆನ್ ಥೌಸಂಡ್ ಆತಿದ ಸೀರೆ. ಸೊ ಫುಲ್ ರೇಷ್ಮೆ ಸೀರೆ ಐತಿ, ತೋರಿಸ್ತೇನೆ. ಆ್ಯಕ್ಚುಲಿ ಪಲ್ಲು ತೋರಿಸ್ತೇನೆ.
ಯಾ, ಹಿಂಗೈತೆ ನೋಡ್ರಿ, ಭಾಳ ಲಕ್ಷಣ ಕಾಣ್ತೈತಿ ಉಟ್ಕೊಂಡ್ಮೇಲೆ. ಆ್ಯಂಡ್ ಅದಕ್ಕೆ ನಾನು ಬ್ಲೌಸ್ ಅಲ್ಲೇ ಹೊಲ್ಸಿದ್ದೆ, ಸಿಂಪಲ್ ಬ್ಲೌಸ್ ಹೊಲ್ಸಿದ್ದೆ because ನನ್ನ ಕಡೆ ಟೈಮ್ ಇರಲಿಲ್ಲ ಅಂತ ಹೇಳಿ ಸಿಂಪಲ್ ಬ್ಲೌಸ್ ಹೊಲ್ಸಿದ್ದೆ. ಪಿಂಕ್ ಶೇಡ್ದಾಗ ಬರ್ತೈತಿ and golden border of course. So ಇದು ನಮ್ಮ ಅತ್ತಿ ಮಾವ ಕೊಡ್ಸಿದ ಸಾರಿ. ಸೊ ನಮ್ಮ ಮಮ್ಮಿ ಪಪ್ಪ ಕೊಡ್ಸಿದ ಸಾರಿ ತೋರಿಸ್ತೇನೆ ನೆಕ್ಸ್ಟ್. ಆ್ಯಕ್ಚುಲಿ ಮೈಸೂರು ಸಿಲ್ಕ್ ತೊಗೊಂಡೇನಿ ನಾನು ಈ ಸಲ, because Mysuru silk ಭಾಳ ವರ್ಷದಿಂದ ತೊಗೊಳೋದು ಪೆಂಡಿಂಗ್ ಉಳ್ದಿತ್ತು ನಂದು. Because of course costly ಅದಾವ ಮೈಸೂರು ಸಿಲ್ಕ್. ಆ್ಯಂಡ್ ಇದನ್ನ ನಾವು ಆ್ಯಕ್ಚುಲಿ ಬೆಂಗಳೂರಿಗೆ ಹೋದಾಗೂ ನೋಡಿದ್ವಿ ಮೈಸೂರು ಸಿಲ್ಕ್ ತೊಗೋಬೇಕಂತ ಹೇಳಿ. ನಮಗಲ್ಲಿ ಯಾವುದು ಅಷ್ಟು ಇಷ್ಟ ಆಗಲಿಲ್ಲ, ಕೆ ಎಸ್ ಐ ಸಿ ಅಂತಾರಲ್ಲ. ಅದಕ್ಕೆ ನಮ್ಮ ಧಾರವಾಡದಾಗ ಕಾಂಚನ್ ಅನ್ನೋ ಒಂದು ಸ್ಟೋರ್ದಾಗ ಮೈಸೂರು ಸಿಲ್ಕ್ ಕಲೆಕ್ಷನ್ ಭಾಳ ಚಲೋ ಐತಿ. ನಮ್ಮ ರಾಜಿ ಆಂಟಿನೂ ಆ್ಯಕ್ಚುಲಿ ಮೈಸೂರು ಸಿಲ್ಕ್ ತೊಗೊಂಡಾರ, ಅಲ್ಲೇ ಎರಡು ತೊಗೊಂಡಿದ್ರ, ಅವು ಭಾಳ ಇಷ್ಟ ಆದ್ವು ನನಗೆ. ಸೊ ನಾನು ಚೆಕ್ಸ್ ಚೆಕ್ಸ್ ಇನ್ ಮೈಸೂರು ಸಿಲ್ಕ್ ತೊಗೊಂಡೆ ಈ ಸಲ. Checks in pure Mysore silk and white, sorry pink colour ಐತಿ. ನನ್ನ ಲಕ್ಷ್ಯ ಬೇರೆ ಕಡೆನ ಐತಿ, ಲೈಕ್ ಪಾಪು ಅಳಾಗತೈತೋ ಏನೋ, ಏನು ಮಾಡಾತೈತೋ ಏನೋ, ಆ ಲಕ್ಷದಾಗ ವಿಡಿಯೋ ಮಾಡಾತೇನಿ. So sorry. Yeah, this is pink colour. And ಇದಕ್ಕೆ ನಾನು ಬ್ಲೌಸ್ ಬ್ಲೌಸು ಹೊಲ್ಸ್ಕೊಂಡು ಬಂದೇನೆ ಆ್ಯಕ್ಚುಲಿ. ಆ್ಯಂಡ್ ಪಲ್ಲು ತೋರಿಸ್ತೇನೆ. ಈಗಂತೂ ಭಾಳ ಟ್ರೆಂಡ್ ಆಗ್ಯಾವ ಮೈಸೂರು ಸಿಲ್ಕ್. ಇಷ್ಟು ವರ್ಷ ಅಷ್ಟು ಟ್ರೆಂಡ್ದಾಗ ಇರಲಿಲ್ಲ, ಬಟ್ ಈಗ ಮತ್ತೆ ಟ್ರೆಂಡಿಗೆ ಬಂದೈತಿ. ಆ್ಯಂಡ್ ಈ ಥರ ಐತಿ ಪಲ್ಲು. ನಾ ಇಲ್ಲಿ ಏನಾದ್ರ ಫಂಕ್ಷನ್, ಪಾಪುಂದ ಏನಾರು ಫಂಕ್ಷನ್ ಮಾಡಿದ್ವಿ ಅಂದ್ರೆ ಹಾಕೋಬೇಕ ಅನ್ಕೊಂಡೇನಿ, ಅದಕ್ಕಂತನ ತಂದೇನಿ ಇದನ್ನ. ಒಂದ್ಸಲೇನು ಉಟ್ಕೊಂಡಿಲ್ಲ ಇನ್ನು ನಾನು. ಹೆಂಗೆ ಕಾಣತೈತಿ ಹೇಳ್ರಿ ಈ ಕಲರ್? ಪಿಂಕ್ ಕಲರ್ ನನ್ನ ಕಡೆ ಇರಲಿಲ್ಲ ಅಷ್ಟು ಸಾರೀಸ್. ಸೊ ಅದಕ್ಕೆ ಈಗ ಆಲ್ಮೋಸ್ಟ್ ನಾ ಪಿಂಕ್ ಶೇಡ್ದಾಗ ತೊಗೊಂಡೇನಿ ಈಗ ಪ್ರೆಗ್ನೆಂಟ್ ಆದಾಗ. So this is Mysore silk and this costed us around twelve thousand. ಕಾಂಚನ್ದಾಗ ಸ್ವಲ್ಪ ಕಾಂಚನ್ ಕಾಸ್ಟ್ಲಿ ಐತಿ, ಬಟ್ ಚಲೋ ಕ್ವಾಲಿಟಿ ಇಟ್ಟಿರ್ತಾರ, ಟ್ರೆಂಡಿ ಕಲೆಕ್ಷನ್ಸ್ ಇರ್ತಾವ. ಅದ್ರದ್ದು ಬ್ಲೌಸು ಇದು ನಂಗೆ ಗೊತ್ತಿಲ್ಲ ಇದು ಬರ್ತೈತೋ ಇಲ್ಲೋ ಅಂತ, ಅವಾಗ ಹೊಲ್ಸಿದ್ದು. ದಪ್ಪಾಗಿದ್ರ ಬಿಚ್ಕೋಬೇಕು ಆಮೇಲೆ. ಸೊ ಯಾ, ಸಿಂಪಲ್ ಇಡ್ಸೇನಿ, ಬೇಕಂದ್ರೆ ಆಮೇಲೆ ವರ್ಕಿಗೆ ಕೊಡ್ಬೋದು ನಾವು. ಸೊ ಇದು ಸೆಕೆಂಡ್ ಸಾರಿ ಆತ. ಥರ್ಡ್ ಸಾರಿ ನಮ್ಮ ಅಣ್ಣ ಕೊಡ್ಸಿದ್ದ. ನೀವೆಲ್ಲ ನೋಡಿರ್ತೀರಿ ವ್ಲಾಗ್ದಾಗ ನಾ ಹಾಕೊಂಡಿದ್ದೆ ನನ್ನ ಬೇಬಿ ಶಾರಿಗೆ. One of my most favourite sarees ಅದ ಇಲ್ಲಿ ತನಕ ನನ್ನ ಕಡೆ ಇದ್ದಿದ್ದ. First one Paithani. Actually Paithani saree green colour ಐತಿ ವಿತ್ ರೆಡ್ ಬಾರ್ಡರ್ ಐತಿ. ಪ್ರಶಾಂತ್ ಅವ್ರು ಕೊಡ್ಸಿದ್ರು ಗಣಪತಿ ಹಬ್ಬಕ್ಕೆ last to last year. So ಇದು ಒಂದು ನನ್ನ ಫೇವ್ರೆಟ್ ಸಾರಿ.
ಎಷ್ಟು ಲಕ್ಷಣ ಐತಿ ಈ ಕಲರ್. ಆಮೇಲೆ ಡಿಫ್ರೆಂಟ್ ಐತಿ ಭಾಳ. ಯೂಶ್ವಲಿ ಈ ಕಲರ್ ಅಷ್ಟು ಜನ ಹಾಕೊಳಂಗಿಲ್ಲ. ಆಮೇಲೆ ಗ್ರೀನ್ ಬಾರ್ಡರ್ ಎದ್ದು ಕಾಣ್ತೈತಿ. ಆಮೇಲೆ ನಾನು ಇಂಡಿಯಾದಾಗ ಕುಚ್ಚು ಹಚ್ಸಿದ್ದೆ, ಸಣ್ಣ ಸಣ್ಣ ಕುಚ್ಚು. ಸೊ ಇದಕ್ಕೆ ಬ್ಲೌಸಿಗೆ ಫುಲ್ ನಾನು ಡಿಸೈನ್ ಮಾಡಿಸಿದ್ದೆ. ಯಾರಿಗ ಈ ಡೀಟೇಲ್ಸ್ ಬೇಕಾ ಕಮೆಂಟ್ ಮಾಡ್ರಿ, ನಾ ಅವ್ರದ್ದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಕಳಿಸ್ತೇನೆ ನಿಮ್ಗೆ. ಭಾಳ ಅಂದ್ರೆ ಭಾಳ ನೀಟ್ ಮಾಡಾರ್ ವರ್ಕ್. ಧಾರವಾಡದಾಗ ಮಾಡಿಸಿದ್ದು ನಾನು. ಜಸ್ಟ್ ಒನ್ ಟೂ ವೀಕ್ಸ್ದಾಗ ಮಾಡಿ ಕೊಟ್ರವ್ರ. ಭಾಳ ಡೀಟೇಲಿಗೆ ನೋಡ್ರಿ, ನಾನು ಹೆಂಗೆ ಹೇಳಿದ್ದೆ ಅದೇ ರೀತಿ ಬಂದೈತಿ ನಂಗೆ. ಜಸ್ಟ್ ಒಂದು ಫೋಟೋ ತೋರಿಸಿದ್ದೆ ಅವ್ರಿಗೆ, ನಂಗೆ ಈ ರೀತಿ ಬೇಕಂತ ಹೇಳಿ, ಆ ರೀತಿನ ಬಂದೈತಿ. ಭಾಳ ಗ್ರ್ಯಾಂಡ್ ಅನಿಸ್ತೈತಿ ಇದು. ಆಮೇಲೆ ಈ ಬ್ಲೌಸ್ ನಾವು ಬೇರೆ ಸಾರಿ ಮ್ಯಾಲೂ ಹಾಕೋಬೋದು. Yes, so this is the third saree. ಇದನ್ನ ನಾನು ಗಂಗ್ ಗಂಗಾವತಿ ಅಲ್ಲ ಗಂಗಾವತಿ ಅಲ್ಲ ಪ್ರೀತಿ ಸಿಲ್ಕ್, ಗಂಗಾವತಿಗೆ ಹೋಗಿದ್ವಿ, ಅಲ್ಲಿ ಚಲೋ ಸಿಗ್ಲಿಲ್ಲ. ಪ್ರೀತಿ ಸಿಲ್ಕ್ದಾಗ ತಗೊಂಡೆ ಹುಬ್ಳಿದಾಗ. ಇದು ಒಂದು ಲೆವೆನ್ ಥೌಸಂಡ್ ಆತ ಸಾರಿಗ. ಸೊ ನೆಕ್ಸ್ಟ್ ಸಾರಿಯಿಂದ ಎಲ್ಲ ಗಿಫ್ಟ್ ಬಂದಿದ್ದ, ನನ್ನ ಫ್ರೆಂಡ್ಸ್ ಕೊಟ್ಟಿದ್ದ, ಆಮೇಲೆ ನನ್ನ ರಿಲೇಟಿವ್ಸ್ ಕೊಟ್ಟಿದ್ದ. ಈ ಸಾರಿ ಆ್ಯಕ್ಚುಲಿ ನಾ ಗಣಪತಿ ಹಬ್ಬಕ್ಕೆ ಹಾಕ್ಕೊಂಡೇನಿ. ಆ ವ್ಲಾಗ್ದಾಗ ನೀವು ನೋಡ್ಬೋದು, ಭಾಳ ಅಂದ್ರೆ ಭಾಳ ಕ್ಯೂಟ್ ಕಾಣತಿತ್ತ. ಆ್ಯಕ್ಚುಲಿ ನಾನು ಆ ವ್ಲಾಗ್ದಾಗ ಹೇಳಕ್ಕಾಗ್ಲಿಲ್ಲ ಯಾರು ಕೊಟ್ರು ಅಂತ ಹೇಳಿ. ಇದನ್ನ ಸುರೇಖಾ ಆಂಟಿ ಅಂತದಾರ, ಅವ್ರು ಕೊಟ್ರ. ಅವ್ರು ಆ್ಯಕ್ಚುಲಿ ಅಮ್ಮಂದ ಕ್ಲೋಸ್ ಫ್ರೆಂಡ್ ಸುನೀತಾ ಆಂಟಿ ಅಂತದಾರ ಧಾರವಾಡದಾಗ. ಅವ್ರದ್ದು ಸಿಸ್ಟರ್, ಓನ್ ಸಿಸ್ಟರ್ ಇಲ್ಲೇ ಇರ್ತಾರ ಸಿಯಾಟಲ್ದಾಗ. ಆ್ಯಂಡ್ ನಮ್ಮ ಮನೆ ಕಡೆನ ಇರ್ತಾರ, just ten minutes drive. And ಅವ್ರು ಥರ್ಟಿ ಇಯರ್ಸ್ ಅಂದ್ರೆ ಅದಾರ ಇಲ್ಲೇ. ನಂಗೆ ಭಾಳ ಅಂದ್ರೆ ಭಾಳ ಚಲೋ ನೋಡ್ಕೊಂಡಾರ ಪ್ರೆಗ್ನೆಂಟ್ ಪ್ರೆಗ್ನೆನ್ಸಿ ಟೈಮ್ದಾಗ. ಎವ್ರಿ ವೀಕ್ ಕರ್ದು ಸ್ನ್ಯಾಕ್ಸ್ ಎಲ್ಲ ಮಾಡ್ಕೊಡ್ತಿದ್ರು ನಂಗೆ. So sweet of her. Thank you Surekha aunty, ನೀವು ವ್ಲಾಗ್ ನೋಡ ನೋಡಾತಿದ್ರಿ ಅಂದ್ರೆ. ಸೊ ಅವ್ರು ಕೊಟ್ಟಾರ ಈ ಸಾರಿ. ಆ್ಯಕ್ಚುಲಿ ಈ ಸಾರಿ ಯು ಎಸ್ ಎದಾಗ ತೊಗೊಂಡಾರ, ಇಲ್ಲೇ ತೊಗೊಂಡಾರ. ಆ್ಯಂಡ್ ಇದಕ್ಕೆ ಇದ್ರ ಪಲ್ಲು ತೋರಿಸ್ತೇನೆ. ಇದ್ರ ಪಲ್ಲುನು ಭಾಳ ಗ್ರ್ಯಾಂಡ್ ಐತಿ. ಇದು ಪಲ್ಲು ಭಾಳ ಚಂದ ಕಾಣ್ತೈತಿ. ಆ್ಯಕ್ಚುಲಿ ನನ್ಗೆ ರೆಡಿಮೇಡ್ ಬ್ಲೌಸ್ ಇತ್ತು, ಅವ್ರು ರೆಡಿಮೇಡ್ ಬ್ಲೌಸ ಕೊಟ್ಟಿದ್ರು ನನ್ಗೆ. ಸೊ ಈ ಥರ ಐತಿ ಬ್ಲೌಸ್. ಆ್ಯಂಡ್ ಬಿಚ್ಕೊಳಕ ಭಾಳ ಜಾಗ ಕೊಟ್ಟಾರ. ನಾನು ಒಂದು ಒಂದ ಸಲ ಹಾಕೊಂಡೆ ಇದನ್ನ. ಸೊ ಪರ್ಫೆಕ್ಟ್ ಫಿಟ್ಟಿಂಗ್ ಐತಿ, literally perfect fitting. Next saree ಬಂದು ನನ್ನ ಫ್ರೆಂಡ್ ಜಯಶ್ರೀ ಕೊಟ್ಟಾಳ, ವೆರಿ ಕ್ಲೋಸ್ ಫ್ರೆಂಡ್. ಆಕಿ ಮನೆಗೆ ಊಟಕ್ಕೆ ಕರೆದಿದ್ಲ ಆ್ಯಂಡ್ ಅವಾಗ ಈ ಸಾರಿ ಕೊಟ್ಟಾಳ. ಆಕಿ ಇಂಡಿಯಾ ಅಂತ ತಂದಿದ್ಲ. ಯಾ, ಈ ಸಾರಿ ಇದು. This is also again a multi colour saree, bluish shade ಆಗೈತಿ. ನಾನು ಈ ಸಲ ಇಂಡಿಯಾಗ ಹೋದಾಗ ಬ್ಲೌಸ್ ಹೊಲ್ಸ್ಕೊಂಡು ಹಾಕೋತೇನೆ. ಭಾಳ ಚಂದ ಐತಿ ಸಾರಿ.
ಆ್ಯಂಡ್ ಮೆಟೀರಿಯಲು ಭಾಳ ಸಾಫ್ಟ್ ಐತಿ ಆ್ಯಂಡ್ ಲೈಟ್ ವೇಟ್ ಐತಿ, ಹಿಂಗೆ ಹೆವಿ ಇಲ್ಲ, ಹಾಕೊಂಡ್ರೆ ಶೆಕಿ ಆಗಂಗಿಲ್ಲ. ಸೊ ಇದು ಆ್ಯಕ್ಚುಲಿ ಪಲ್ಲು ಈ ಕಲರ್ ಐತಿ ಫುಲ್. ಆಮೇಲೆ ಆಲ್ರೆಡಿ ಅವರ ಕುಚ್ಚಿ ಕುಚ್ಚು ಕಟ್ಕೊಟ್ಟಾರ. ಬ್ಲೂಯಿಶ್ ವಿತ್ ಗ್ರೀನಿಶ್ ಶೇಡ್ದಾಗ ಐತಿ ಇದು ಸಾರಿ. ಆ್ಯಂಡ್ ಇದು ನನ್ನ ಫ್ರೆಂಡ್ ನವ್ಯ ಕೊಟ್ಟಾಳ ಇಲ್ಲೇ. ಆಕಿನೂ ಊಟಕ್ಕೆ ಕರೆದಿದ್ಲ ಆ್ಯಂಡ್ ಸಾರಿ ಗಿಫ್ಟ್ ಮಾಡಿದ್ಲ ನಂಗೆ ಪ್ರೆಗ್ನೆಂಟ್ ಇದ್ದಾಗ. ಗ್ರೀನಿಶ್ ಶೇಡ್ದಾಗ ಐತಿ. ಆಕಿ ಚೆನ್ನೈಂತ್ರ ತೊಗೊಂಡ್ ಬಂದಿದ್ಲ ಇದು ಸಾರಿ. ಪಿಂಕ್ ಪಲ್ಲು ಐತಿ ಇದಕ್ಕೆ, pink and green combination. I don't know camera ಎಷ್ಟು ಜಸ್ಟಿಫೈ ಮಾಡತೈತಿ, ಬಟ್ ಎಲ್ಲ ಕಲರ್ ಸಾರಿ ಕಲರ್ಸ್ ಭಾಳ ಪ್ರಿಟಿಯಾಗಿ ಅದಾವ. ನಾ ಎಲ್ಲ ಹಾಕೋದೇನಂತ ಮುಂದೆ ನೀವು ವ್ಲಾಗ್ಸ್ದಾಗ ನೋಡ್ತೀರಿ ಇವೆಲ್ಲ ಸ್ಯಾರೀಸ್. ಇದನ್ನು ನಾನು ಇಂಡಿಯಾಗ ಹೋಗಿ ಹೊಲ್ಸ್ಕೊಂಡು ಬರ್ಬೇಕು, ಬ್ಲೌಸ್ ಆಗಲಿ ಆಮೇಲೆ ಬ್ಲೌಸಿಗೆ ಡಿಸೈನ್ ಮಾಡಿಸ್ಕೊಂಡು ಬರ್ತೇನೆ ಈ ಸಲ. ಆ್ಯಂಡ್ ಇನ್ನೊಂದು ಅನ್ನಪೂರ್ಣ ಆಂಟಿ ಅಂತ ಕೊಟ್ಟಾರ, ನಮ್ಮ ಮಮ್ಮಿದು ಕ್ಲೋಸ್ ಫ್ರೆಂಡ್ ಅವ್ರ. ಅವರು ನನ್ಗೆ ಊಟಕ್ಕೆ ಕರೆದಿದ್ರ, ಹೋಳ್ಗೆ ಊಟ ಎಲ್ಲ ಮಾಡಿದ್ರ. ಹೋಳ್ಗೆ ಊಟ ಮಾಡಿ ಇದೊಂದು ಸಾಫ್ಟ್ ಸಿಲ್ಕ್ ಸ್ಯಾರಿ ಕೊಟ್ಟಾರ. ನಂಗೆ ಈಗೀಗ ಯಾಕೋ ಸಾಫ್ಟ್ ಸಿಲ್ಕ್ ಸ್ಯಾರಿ ಭಾಳ ಇಷ್ಟ ಆಗತ್ತಾವ, ಎಷ್ಟು ಲೈಟ್ ವೇಟ್ ಇರ್ತಾವ. ಯೆಲ್ಲೋ ಶೇಡ್ ನಂಗೆ ಎಲ್ಲೋ ಭಾಳ ಇಷ್ಟ. ಯೆಲ್ಲೋ ಕಲರ್ ನಂಗೆ ಭಾಳ ನಾನು ಲೈಕ್ ಬ್ರೈಟ್ ಅನಿಸ್ತೈತಿ, ನಾನು ಬ್ರೈಟಾಗಿ ಕಾಣ್ತೇನೆ. So yellow suits me well. Pallu ತೋರಿಸ್ತೀನಿ. So this is the pallu. ಇದು ಪಲ್ಲು ನೋಡ್ರಿ. ಇದನ್ನ ನಾನು ಅದು ಬೆಲ್ಗಮ್ದಾಗ ಹಾಕೊಂಡಿದ್ದೆ. ಅಂದ್ರೆ ನಮ್ಮ ಮನ್ ತವ್ರ ಮನಿದವ್ರ ಬೈಕಿ ಊಟ ತಗೊಂಡ್ ಬಂದಿದ್ರು ಬೆಲ್ಗಮ್ಮಿಗ. ಆ ಟೈಮ್ದಾಗ ಹಾಕೊಂಡಿದ್ದೆ. ಎಷ್ಟು ಜನ ಹೇಳಿದ್ರ ಅಂದ್ರ ಚಂದ ಕಾಣತೈತಿ ಈ ಸಾರಿ ಅಂತ. ಇದ್ರದ್ದು ಸೀರೆಗೆ ನಾ ಬ್ಲೌಸ್ ಹೊಲ್ಸಿಲ್ಲ, because pink goes well with this saree. So ಅದಕ್ಕೆ ನಾ ಪಿಂಕ್ ಬ್ಲೌಸ್ ಹಾಕೊಂಡಿದ್ದೆ ಇದ್ರ ಜೊತೆ. ಹಿಂಗೆ ಕಾಣ್ತೈತೆ ನೋಡ್ರಿ. ಆ್ಯಂಡ್ ಸಾಫ್ಟ್ ಸಿಲ್ಕ್ ಭಾಳ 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 ಲೈಟ್ ವೇಟ್ ಐತಿ. Next one is also soft silk. ಇದು ನಮ್ಮ ರಿಲೇಟಿವ್ಸ್ ಕೊಟ್ಟಾರ ನನ್ ಕುಪ್ಸ್ದಾಗ. ಸೇಮ್ ಐತಿ ಆ್ಯಕ್ಚುಲಿ. ಇದು ಇದು ಮೆಟೀರಿಯಲ್ ಆಗಲಿ ಪ್ಯಾಟರ್ನ್ ಆಗಲಿ ಸ್ವಲ್ಪ ಸೇಮ್ ಐತಿ, ಬಟ್ ಕಲರ್ ಅಷ್ಟೇ ಡಿಫ್ರೆಂಟ್. ಇದು ಪಿಂಕ್ ವಿತ್ ಗ್ರೀನ್ ಐತಿ, ಇದು ಯೆಲ್ಲೋ ವಿತ್ ಆರೆಂಜಿಶ್ ಶೇಡ್ದಾಗ ಐತಿ. ನಾ ಹೇಳ್ದೆ ಅಲ್ಲ ಆಗಳೆ, ಎಲ್ಲ ಆಲ್ಮೋಸ್ಟ್ ಪಿಂಕ್ ಶೇಡ್ದಾಗ ಬಂದಾವ ನಂಗೆ ಸಾರೀಸ್ ಈ ಸಲ. ಸೊ ಯಾ, ಇದು ಅದ್ರ ಪಲ್ಲು ತೋರಿಸ್ತೇನೆ. ಅದ್ರ ಪಲ್ಲು ಭಾಳ ಗ್ರ್ಯಾಂಡ್ ಐತಿ. ಯಾ, this one shine ಆಗ್ತೈತಿ ಫುಲ್.
ನಾನು ಭಾಳ ಎಕ್ಸೈಟೆಡ್ ಅದೇನಿ ಎಲ್ಲ ಸಾರಿ ಉಟ್ಕೊಳಕ. ನಂಗೆ ಈಗೀಗ ಈಗೀಗಲ್ಲ, ನಂಗೆ ಮುಂಚೆ ಅಂದ್ರೂ ಸಾರಿ ಅಂದ್ರೆ ಭಾಳ ಇಷ್ಟ ಉಟ್ಕೊಳಕ. ನಾನು ಒಂದು ಲೈಕ್ ಏಯ್ಟ್ ಸ್ಟ್ಯಾಂಡರ್ಡ್, ನೈನ್ತ್ ಸ್ಟ್ಯಾಂಡರ್ಡ್ದಾಗ ಸುಮ್ಮನೆ ಸೀರೆ ಉಟ್ಕೋತಿದ್ವಿ ಮನ್ಯಾಗ. ನಾನು, ನನ್ನ ಕಸಿನ್ ಕೀರ್ತಿ ಅಂತ ಅದಾಳ, ಅಕ್ಕಿ ಬಂದಾಗ ನಾವೆಲ್ಲ ಸೀರೆ ಉಟ್ಕೊಂಡು ಜಸ್ಟ್ ಫೋಟೋಸ್ ತಗ್ಸ್ಕೋತಿದ್ವಿ. ಆ ಫೋಟೋಸ್ ಇನ್ನೂ ಅದಾವ ನಮ್ಮ ಕಡೆ. ಆ್ಯಂಡ್ ಇಂಜಿನಿಯರಿಂಗ್ ಟೈಮ್ದಾಗೂ ಭಾಳ ಸೀರೆ ಸಾರಿ ಹಾಕ್ಕೊಂಡೇನಿ ನಾನು. ನಂಗೆ ಯೂಶ್ವಲಿ ಸೀರೆ ಭಾಳ ಇಷ್ಟ. And there's a last saree. ಇದನ್ನ ನಾನು ಲಾಸ್ಟ್ ಇಯರ್ ಹೋದಾಗ ತಗೊಂಡಿದ್ದು, ಲಾಸ್ಟ್ ಇಯರ್ ಅಲ್ಲ ಆ್ಯಕ್ಚುಲಿ, ಇದು ಪ್ರೆಗ್ನೆಂಟ್ ಇದ್ದಾಗ ಹೋಗಿದಾಗ ತಗೊಂಡಿದ್ದು. ಚಿಕ್ಕಪೇಟೆದಾಗ ಸುದರ್ಶನ್ ಸಿಲ್ಕ್ ಅಂತ ಐತಿ, ಅಲ್ಲಿ ತಗೊಂಡೆ. ಭಾಳ simple saree but yet grand ಕಾಣ್ತೈತಿ. ಎಲ್ಲಾರು ಕೇಳಿದ್ರು. ನಾನು ಒಂದು ಮದ್ವಿ ಮದ್ವಿಗೆ ಹಾಕೊಂಡು ಹೋಗಿದ್ದೆ, ನಮ್ಮ ರಿಲೇಟಿವ್ಸ್ ಮದ್ವಿ ಇತ್ತ, ಅಲ್ಲಿ ಹಾಕೊಂಡು ಹೋಗಿದ್ದೆ. Everybody asked about this saree. Actually Sudarshan ಸಿಲ್ಕ್ದಾಗ ತಗೊಂಡಿದ್ದ, ಭಾಳ ಕಡಿಮೆ ಪ್ರೈಸ್ದಾಗ. ಬಟ್ ಎಷ್ಟು ಗ್ರ್ಯಾಂಡ್ ಆಗಿ ಕಾಣ್ತೈತೆ ಅಂದ್ರೆ ಸ್ಟೈಲ್ ಮಾಡ್ಕೊಂಡಾದ್ಮೇಲೆ. Yeah, this is it. ಇದ್ರ ಬ್ಲೌಸು ಇದು ಪಿಂಕ್ ಬ್ಲೌಸ್. ಪಿಂಕ್ ಬ್ಲೌಸ್ ಭಾಳ ಆಗ್ಬಿಟ್ಟವ ನನ್ನ ಕಡೆ ಆ್ಯಕ್ಚುಲಿ. ಎಲ್ಲದಕ್ಕೂ ಪಿಂಕ್ ಬ್ಲೌಸ್ ಹೊಲ್ಸನಿ. ಇದು ಅದ್ರ ಬ್ಲೌಸ್. ಸೊ ಇಷ್ಟು ಸೀರೆ ತಂದೇನಿ ಲಿಟ್ರಲಿ. ಆ್ಯಂಡ್ ಭಾಳ ದಿವ್ಸಂತ್ರ ಮಾಡೋದಿತ್ತು ನನ್ಗೆ. ನಿಮಗೆ ಹೇ ನೀವು ಹೇಳ್ರಿ ಹೆಂಗೆ ಅನ್ನಿಸ್ತ ಅಂತ ಹೇಳಿ, ಯಾವ ಸಾರಿ ಲೈಕ್ ಆತು ಅಂತ. I am excited to wear all the sarees. ನಾವು ಒಂದೊಂದಾಗಿನ ಉಟ್ಕೋತೇನಿ. ಆ್ಯಂಡ್ ಪ್ರೆಗ್ನೆಂಟ್ ಇದ್ದಾಗ ಭಾಳ ಉಟ್ಕೊಲಿಲ್ಲ ನಾನು. ವಾಪಸ್ ಯು ಯು ಎಸ್ ಎಗೆ ಬಂದಾದ್ಮೇಲೆ ಭಾಳ ಟಯರ್ಡ್ ಇರ್ತಿದ್ದೆ, ಎನರ್ಜಿ ಇರ್ತಿದ್ದಿಲ್ಲ. ಈಗ ಸ್ವಲ್ಪ ಯಾ ಆ್ಯಕ್ಟಿವ್ ಆಗೇನಿ, ಎನರ್ಜಿ ಐತಿ, ಉಟ್ಕೊಳುನು, ಫೋಟೋಶೂಟ್ ಮಾಡ್ಕೊಳುನು. And yeah, this was it. ಭಾಳ ದಿವ್ಸಂತ್ರ ಮಾಡ್ಬೇಕು ಅನ್ಕೊಳತ್ತಿದ್ದೆ, ಈಗ ಲಿಟ್ರಲಿ ಟೈಮ್ ಸಿಕ್ತ. ಕರೆಕ್ಟ್ ಫಿಫ್ಟೀನ್ ಮಿನಿಟ್ಸ್ದಾಗ ವ್ಲಾಗ್ ಶೂಟ್ ಮಾಡಿದೆ. ಸೊ ಅಮ್ಮ, ಪಾಪು ಅಫ್ಕೋರ್ಸ್ ವಾಕಿಂಗ್ ಹೋಗ್ಯಾರ. ನಂಗೆ ಅಮ್ಮ ಇದ್ದಿದ್ದಕ್ಕೆ ಭಾಳ ಹೆಲ್ಪ್ ಆಗೈತಿ. ಎಷ್ಟು ಟೈಮ್ ಸಿಕ್ಕಂಗೆ ಆಗ್ತೈತಿ, ನನ್ನ ಒಂದು ವ್ಲಾಗಿಂಗಿಗೂ ಟೈಮ್ ಸಿಕ್ಕಂಗೆ ಆಗ್ತೈತಿ. ಎಡಿಟ್ ಮಾಡ್ತೇನೆ, ಆರಾಮ್ಸೆ ಮಲ್ಕೋತೇನಿ. Because ನಮ್ಗೆ ಏನು ಇಷ್ಟ ಅದು ನಾವು ಮಾಡಬೇಕು ಅಂದಾಗ ನಮಗೆ ಖುಷಿ ಸಿಗ್ತೈತಿ. ನಂಗೆ ವ್ಲಾಗಿಂಗ್ ಅಂದ್ರೆ ಭಾಳ ಇಷ್ಟ. ಹಿಂಗೆ ಕ್ಯಾಮ್ರಾ ಇಟ್ಟು ಸುಮ್ಮನೆ ಮಾತಾಡೋದು, it gives me happiness. So ಅದನ್ನ ಮಾಡ್ತೀನಿ, ಯಾವತ್ತೂ ಬಿಡಂಗಿಲ್ಲ. Thank you for watching my vlogs. Hope ನಿಮ್ಗೆ ಇಷ್ಟ ಆಯ್ತು ಅನ್ಕೋತೇನೆ ನನ್ನ saree collection. Hope you guys enjoy this vlog. Next ವ್ಲಾಗ್ದಾಗ ಜಲ್ದಿ ಸಿಗೋಣಂತ. ಅಲ್ಲಿ ತನಕ ಎಲ್ಲರೂ ಮಜಾ ಮಾಡ್ಕೊಂತೀರಿ. Bye bye, take care all and thank you for watching my vlogs.